ಯಾವುದೋ ಒಂದು ಹುಚ್ಚು ಆಲೋಚನೆ, ಹುಚ್ಚು ಡಿಸಿಷನ್ನಲ್ಲಿ ಬ್ಯಾಂಕ್ ಬಿಡಬೇಕಾಗಿ ಬಂತು. ನಾನು ಯಾರೋ ಹೇಳಿದ್ರು, ನೀವು ತಿರುನಲ್ಲಾರಿಗೆ ಹೋಗಿ, ಶನಿ ದೇವಸ್ಥಾನ ಇದೆ, ಅಲ್ಲಿ ನಿಮಗೆ ಒಳ್ಳೆಯದಾಗತ್ತೆ. ನಾಲ್ಕು ಗಂಟೆಗೆ ಎದ್ದು ಕಂಟಿನ್ಯೂಸ್ ಒಂದು ಐದಾರು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ, ಒಂದು ಮಧ್ಯದಲ್ಲಿ ಒನ್ ಅವರ್ ರೆಸ್ಟ್ ತೊಗೋತಾರೆ, ಮತ್ತೆ ಒಂದು ನಾಲ್ಕೈದು ಗಂಟೆ ಕೆಲಸ ಮಾಡ್ತಾರೆ. ಸಾಲಗಳಾಗೋಗಿದೆ ಅಂತ ಎಷ್ಟೋ ಜನ ಮೆಸೇಜ್ ಕಳಿಸಿದ್ದಾರೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಸಿಂಹಾವಲೋಕನದ ಥರ ಹಿಂದೆ ಏನಾಯಿತು, ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಸಾಕು. Four M management of mad monkey mind. ಮನಸ್ಸಿಗೆ ಶಕ್ತಿ ತುಂಬುವುದು ಹೇಗೆ, ಖರ್ಚೇ ಇಲ್ಲದೆ ಮನಸ್ಸನ್ನು ಸ್ಟ್ರಾಂಗ್ ಮಾಡುವುದು ಹೇಗೆ, ಕ್ಯಾರೆಕ್ಟರನ್ನು ಸ್ಟ್ರಾಂಗ್ ಮಾಡುವುದು ಹೇಗೆ, ಆ ಸೀರೀಸನ್ನೇ ಈಗ ನಾವು ನೂರ ಎಂಟು ದಿನಗಳು ಮಾಡ್ತಾ ಇರೋದು. ಅದರಲ್ಲಿ ಒಂದು ಸಂದರ್ಭ, ನನ್ನಲ್ಲ ನನ್ನಲ್ಲಿ ಆದ ಘಟನೆ, ನನ್ನ ಒಂದು ಸಂದರ್ಭ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೈನ್ಟೀನ್ ನೈಂಟಿ ಫೋರ್ ಯಾವುದೋ ಒಂದು ಹುಚ್ಚು ಆಲೋಚನೆ, ಹುಚ್ಚು ಡಿಸಿಷನ್ನಲ್ಲಿ ಬ್ಯಾಂಕ್ ಬಿಡಬೇಕಾಗಿ ಬಂತು. ನಾನು ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಏನೋ ಒಂದು ಅಬ್ರಪ್ಟ್ ಡಿಸಿಷನ್, ನಾನೇನೋ ದೊಡ್ಡದು ಸಾಧನೆ ಮಾಡಿಬಿಡ್ತೀನಿ ಅನ್ನುವ ಒಂದು ಭ್ರಮೆಯಲ್ಲಿ ಹೊರಗೆ ಬಂದೆ. ಒಂದು ಒಂದೂವರೆ ವರ್ಷಗಳ ಕಾಲ ಕಷ್ಟಪಟ್ಟೆ, ಎಲ್ಲೂ ಸೆಟ್ಲ್ ಆಗಲಿಲ್ಲ. ಎಂತಹ ಪರಿಸ್ಥಿತಿ, ಒಂದು ಕಡೆ ಕೆಲಸ ಬಿಟ್ಟದ್ದು, ಇನ್ನೊಂದು ಕಡೆ ಹಣ ಸಂಪಾದನೆ ಇಲ್ಲ, ತಿಂಗಳ ಖರ್ಚುಗಳು ಕಳೆಯೋದು ಕಷ್ಟ. ಇಂತಹ ಒಂದು ಪರಿಸ್ಥಿತಿ. ಒಂದು ಟರ್ನಿಂಗ್ ಪಾಯಿಂಟ್ ನನಗೆ ಸಿಕ್ತು. ಯಾರೋ ಹೇಳಿದ್ರು, ನೀವು ತಿರುನಲ್ಲಾರಿಗೆ ಹೋಗಿ, ಶನಿ ದೇವಸ್ಥಾನ ಇದೆ, ಅಲ್ಲಿ ನಿಮಗೆ ಒಳ್ಳೆಯದಾಗತ್ತೆ. ಅವತ್ತಿನ ದಿನ ತುಂಬ ಕೆಳಗೆ ಬಿದ್ದಿದ್ದಾಗ ಯಾವ ಸಣ್ಣ ಆಧಾರನೂ ಕೂಡ ಸಾಕು ನಮಗೆ. ಆ ಆಧಾರವನ್ನು ಹಿಡ್ಕೊಂಡು ನಾವು ಒಂದು ನಾಲ್ಕು ಜನ, ನನ್ನದೇ ಪರಿಸ್ಥಿತಿಯಲ್ಲಿದ್ದಂತಹ ನಾಲ್ಕು ಜನ ಒಂದು ಕಡೆ ಹೋದ್ವಿ. ಒಬ್ಬರು ನಮ್ಮಲ್ಲಿ ತುಂಬ ಹಿರಿಯರಿದ್ದರು, ಇನ್ನೊಬ್ಬರು ಅಮೃತ್ ಸಾಗರ್ ಪವಾರ್ ಅಂತ, ಇನ್ನೊಬ್ಬರು ವೆಂಕಟೇಶ್ ಅಂತ. ನಾಲ್ಕು ಜನ ನಾವೊಂದು ಕಾರ್ ಮಾಡ್ಕೊಂಡು ಹೊರಟ್ವಿ. ನನ್ನದೇ ಕಾರು, ಪೆಟ್ರೋಲ್ ಯಾರು ಹಾಕಿಸ್ಬೇಕು ಅಂತ ಅವತ್ತು ಗೊತ್ತಿರಲಿಲ್ಲ, ಎಲ್ಲರ ಹತ್ರನೂ ಸ್ವಲ್ಪ ಸ್ವಲ್ಪ ಹಣ ಇತ್ತಷ್ಟೆ. ಆದರೆ ಹೋಗುವಾಗ ನನಗೆ ಒಂದು ಅದ್ಭುತವಾದ ಒಂದು ಮೆಸೇಜ್ ಸಿಕ್ತು. ಅಮೃತ್ ಸಾಗರ್ ಪವಾರ್ ಅಂತ ಅವ್ರು ಮ್ಯೂಸಿಕಲ್ಲಿದ್ದರು, ಫಿಲಿಮ್ ಲ್ಯಾಂಡಲ್ಲಿದ್ದರು, ರವಿಚಂದ್ರನ್ ಅವ್ರ ಜೊತೆ ತುಂಬ ಹತ್ತಿರದಲ್ಲಿ ಕೆಲಸ ಮಾಡಿದರು. ಅವರು ರವಿಚಂದ್ರನಿನ ಅವರ ಲೈಫ್ ಸ್ಟೈಲ್ ಬಗ್ಗೆ, ಅವರು ಹೇಗೆ ನಡ್ಕೋತಾರೆ, ಹೇಗೆ ಒಂದು ಪ್ರೊಫೆಷನನ್ನು ತಗೋತಾರೆ ಅನ್ನುವುದರ ಬಗ್ಗೆ ನಂಗೆ ಹೇಳ್ತಾ ಬಂದರು. ನನಗೆ ಅಂತಲ್ಲ, ನಮ್ಮ ಸುತ್ತ ಇದ್ದಂಥವ್ರು ಎಲ್ರಿಗೂ ಹೇಳ್ತಾ ಇದ್ರು. ನೋಡಿ ಸಾರ್, ನಾಲ್ಕು ಗಂಟೆಗೆ ಹೇಳ್ತಾರೆ, ನಾಲ್ಕು ಗಂಟೆಗೆ ಎದ್ದು ಕಂಟಿನ್ಯೂಸ್ ಒಂದು ಐದಾರು ಗಂಟೆಗಳ ಕಾಲ ಕೆಲಸ ಮಾಡ್ತಾರೆ, ಒಂದು ಮಧ್ಯದಲ್ಲಿ ಒನ್ ಅವರ್ ರೆಸ್ಟ್ ತೊಗೋತಾರೆ, ಮತ್ತೆ ಒಂದು ನಾಲ್ಕೈದು ಗಂಟೆ ಕೆಲಸ ಮಾಡ್ತಾರೆ. ಹಾಗೆ ಒಂದು ದಿನಕ್ಕೆ ಹದಿನೆಂಟು ಇಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ ಸರ್. ಅವ್ರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ, ಹೇಗೆ ಕೆಲಸ ಮಾಡಬೇಕು ಅಂತ ಗೊತ್ತಿದೆ, ತನ್ನ ಶಕ್ತಿ ಗೊತ್ತಿದೆ, ಬೇರೆಯವರ ಅಭಿರುಚಿ ಗೊತ್ತಿದೆ. ಹಾಗಾಗಿ ಅವ್ರು ಮಾಡಿರುವಂಥ ಎಲ್ಲ ಪ್ರೋಗ್ರಾಮುಗಳು, ಎಲ್ಲ ಫಿಲ್ಮುಗಳು ತುಂಬ ಸೂಪರ್ ಸಕ್ಸಸ್ ಆಗ್ತಾಯಿದೆ ಸರ್ ಅಂತ. ನನಗೆ ಅದು ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗೋಯ್ತು. ನಾನೇನು ಮಾಡ್ತಾಯಿದ್ದೀನಿ, ಟೈಮ್ ವೇಸ್ಟ್ ಎಲ್ಲಿ ಮಾಡ್ತಾಯಿದ್ದೀನಿ, ಎಷ್ಟು ಅವರ್ ಕೆಲಸ ಮಾಡ್ತಾಯಿದ್ದೀನಿ, ಎಷ್ಟು ಅವರ್ ನಾನು ಬೇಜಾರು ಮಾಡ್ಕೊಂಡಿದ್ದೀನಿ, ಕುಗ್ಗೋಗಿರೋದು ಎಷ್ಟು ಅವರು, ಯಾಕೆ ನಾನು ರವಿಚಂದ್ರನ್ ಥರ ಕೆಲಸ ಮಾಡಬಾರ್ದು ಅಂತ ನಂಗೊಂದು ಸ್ಫೂರ್ತಿ ಸಿಕ್ಬಿಡ್ತು. ರವಿಚಂದ್ರನ್ ಒಂದು ಹೆಸರು ಸ್ಫೂರ್ತಿ ಆದರೆ ಅವ್ರು ಮಾಡುವ ಕೆಲಸ, ವೈಖರ್ಯ ಅದೆಲ್ಲವೂ ನಂಗೆ ಸ್ಫೂರ್ತಿ ಆದರೆ, ಅಮೃತ್ ಸಾಗರ್ ಪವಾರ್ ನನ್ನ ಹಿರಿಯಣ್ಣನ ಥರ ಅವರೇ ನನಗೆ ಸ್ಫೂರ್ತಿ. ಪವಾರ್ ನೀವು ನನಗೆ ಗೈಡ್ ಮಾಡಿ ಅಂತಂದೆ. ಅವ್ರು ನನಗಿಂತ ತುಂಬ ಹಿರಿಯರು, ಒಂದು ಹತ್ತು ಹನ್ನೆರಡು ವರ್ಷ ಹಿರಿಯರು. ಅದಾದಮೇಲೆ ಅವರು ವಾಪಸ್ ಬರುವಾಗ, ಸರ್ ಏನು ಮಾಡಬೇಕು ಅಂತಿದ್ದೀರಾ ನೀವು ಅಂತಂದರು. ಏನು ನಡೀತಾ ಇಲ್ಲ ಪವಾರ್, ಯಾವ ಬಿಸ್ನೆಸ್ಸು ನಡೀತಾ ಇಲ್ಲ, ನನಗೇನು ಗೊತ್ತಿಲ್ಲ, ಏನು ಮಾಡಬೇಕು ಅಂತ. ಸರ್ ನನಗೆ ನಂದೊಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗನ್ನು ನೀವು ತೊಗೊಳ್ಳಿ ಅಂತಂದರು. ಆ ಬಿಲ್ಡಿಂಗ್ ತೊಗೊಂಡು ನೀವು ಬಾಡಿಗೆ ನಂಗೊಂದು ಆರು ತಿಂಗಳು ಕಟ್ಟಲೇಬೇಡಿ, ಪರವಾಗಿಲ್ಲ, ನಂಗೆ ಎಷ್ಟಾಗುತ್ತೋ ಅಷ್ಟು ಬಾಡಿಗೆ ಕೊಡಿ, ಆಮೇಲೆ ನೀವು ಅಡ್ವಾನ್ಸು ಏನೂ ಬೇಡ ಅಂತಂದರು. ಹಾಗೆ ಒಂದು ಬಿಲ್ಡಿಂಗ್ ಅವ್ರದ್ದೇ ಕೊಟ್ಟರು, ನನ್ನ ಮನೆ ಹತ್ರನೇ ಇತ್ತು. ನಾವು ಸಣ್ಣದಾಗಿ ನಾನು ಬ್ಯಾಂಕಲ್ಲಿ ಇದ್ದಿದ್ದರಿಂದ ಬ್ಯಾಂಕಿಂಗ್ ಕನ್ಸಲ್ಟೆನ್ಸಿ ಶುರು ಮಾಡಿದೆ. ಒಂದು ಎರಡು ವರ್ಷ ಆಗೋ ಅಷ್ಟೊತ್ತಿಗೆ ನನಗೆ ಕೈ ಹಿಡೀತು, ವ್ಯಾಪಾರ ಶುರು ಆಯಿತು, ಕ್ಲೈಂಟ್ಸ್ಗಳು ಜಾಸ್ತಿ ಆದರು. ಹಾಗೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಗೆ ಬಹುಶಃ ಅದೆಲ್ಲ ಆ ನೋವುಗಳು, ಆ ರವಿಚಂದ್ರನ್, ಅಮೃತ್ ಸಾಗರ್ ಪವಾರ್ ಹೇಳಿರೋವಂಥದ್ದು ಇದೆಲ್ಲವೂ ನನಗೆ ಸ್ಫೂರ್ತಿಯಾಗಿ ಇವತ್ತು ನನಗೊಂದು ಟರ್ನಿಂಗ್ ಪಾಯಿಂಟಲ್ಲಿ ಎಂಡಲ್ಲಿ ಕೂತಿದ್ದೀನಿ. ಮೆಸೇಜ್ ಏನಂತಂದರೆ, ಮೊದಲನೇದು, ಯಾವುದೇ ಟೈಮು ನಮಗೆ ಇಂಥದ್ದೇ ಸೊಲ್ಯೂಷನ್ ಸಿಗುತ್ತೆ ಅಂತ ಏನಿಲ್ಲ, ಇಂಥದ್ದೇ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ ಅಂತ ಏನಿಲ್ಲ. ಸ್ಫೂರ್ತಿ ಬರೋದಕ್ಕೆ ಇಡೀ ದಿನದಲ್ಲಿ ಒಂದು ಸ್ಪಾರ್ಕ್ ಸಾಕು. ನನಗೆ ಮೂರು ದಿನದ ಜರ್ನಿ, ಆ ಮೂರು ದಿನದ ಜರ್ನಿಯಲ್ಲಿ ನಾವು ಊಟ ಮಾಡಿದ್ನೋ ಇಲ್ಲೋ ಗೊತ್ತಿಲ್ಲ, ಆದರೆ ಪವಾರ್ ಹೇಳಿದಂತಹ ಆ ರವಿಚಂದ್ರನ ಕತೆ, ಅವರ ಲೈಫ್ ಸ್ಟೈಲ್ ಸ್ಟೋರೀಸು, ಅವರ ಸಕ್ಸಸ್ ಸ್ಟೋರೀಸು, ಅವ್ರ ಫೇಲ್ಯೂರ್ ಸ್ಟೋರೀಸು, ಅವ್ರ ಪ್ಲ್ಯಾನ್ ಮಾಡೋದು, ಅವರ ಕಾನ್ಫಿಡೆನ್ಸು, ಅವರ ವಿಷನ್ನು ಎಲ್ಲವೂ ನಂಗೆ ಸ್ಫೂರ್ತಿ ಆಗೋಯ್ತು. ಬಹುಶಃ ಆ ಸ್ಫೂರ್ತಿಯನ್ನೇ ನಾನು ಇಲ್ಲಿವರೆಗೂ ಕ್ಯಾರಿ ಮಾಡಿರೋದು. ಪವಾರ್ ಮಾಡಿದಂತಹ ಕೆಲಸ ನನ್ನ ಲೈಫ್ ಟರ್ನಿಂಗ್ ಪಾಯಿಂಟ್ ಆಯಿತು. ಹಾಗೆ ಬೇಕಾದಷ್ಟು ಲೈಫ್ಗಳನ್ನು ಟರ್ನಿಂಗ್ ಪಾಯಿಂಟ್ ಮಾಡ್ಬೋದು ಅಂತಲೇ ಈ ಸೀರೀಸನ್ನು ಮಾಡ್ತಾ ಇರೋದು. ಈ ಸ್ಫೂರ್ತಿಗಳು ನಿಮಗೆ ನಿಮ್ಮ ಮನೆಯಿಂದ ಸಿಗ್ಬೋದು, ಅಪ್ಪ ಅಮ್ಮನಿಂದ ಸಿಗ್ಬೋದು, ಮಕ್ಕಳಿಂದ ಸಿಗ್ಬೋದು, ಸಮಾಜದ ಬೇರೆ ಬೇರೆ ಸ್ನೇಹಿತರಿಂದ, ಸಂಬಂಧಿಕರಿಂದ ಸಿಗ್ಬೋದು, ಅಕ್ಕಪಕ್ಕದ ಮನೆಯವರಿಂದ ಸಿಗ್ಬೋದು, ಪ್ರಾಣಿಗಳಿಂದ ಸಿಗ್ಬೋದು. ಯಾರಿಂದ ಸಿಕ್ಕಿದ್ರೂ ಕೂಡ ಸ್ಫೂರ್ತಿ ಸ್ಪಾರ್ಕ್ಗಳನ್ನು ತಗೊಳ್ಳಿ. It is not over till it is over. Fighting spirits ಯಾವಾಗಲೂ ಇರಲಿ, ಶಕ್ತಿ ಆಗಲಿ, ನೀವು ಮಾಡುವಂಥ ಪ್ರತಿ ಕೆಲಸದಲ್ಲಿ ಶ್ರದ್ಧೆ ಇರಲಿ, ವಿಷನ್ ಇರಲಿ, ಸ್ವಲ್ಪ ಹಾರ್ಡ್ ವರ್ಕಿಂಗಿನ ಜೊತೆ ಸ್ಮಾರ್ಟ್ ವರ್ಕಿಂಗಿಗೆ ಬನ್ನಿ. ಸಾಲಗಳಾಗೋಗಿದೆ ಅಂತ ಎಷ್ಟೋ ಜನ ಮೆಸೇಜ್ ಕಳಿಸಿದ್ದಾರೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಸಾಲಗಳಾಗಿದೆ, ಯಾವುದಾದ್ರು ತಪ್ಪು ಗ್ರಹಿಕೆಗಳಿಂದ, ತಪ್ಪು ಪ್ಲ್ಯಾನ್ಗಳಿಂದ ಸಾಲಗಳಾಗಿದ್ದರೆ ಆ ತಪ್ಪು ಪ್ಲ್ಯಾನ್ಗಳನ್ನು ನಿಲ್ಲಿಸಿ. ನಾವು ಒಂದು ಟರ್ನಿಂಗ್ ಪಾಯಿಂಟ್ ನಾವೇ ಸರಿಯಾದ ದಾರಿ ಹುಡುಕೊಂಡ್ರೆ ಆಯಿತು. ಈ ದಾರಿ ಹುಡುಕೊಳ್ಳೋಕ್ಕೆ ಮೊದಲನೇದು ನಮ್ಮ ಸ್ಟ್ರೆಂತ್ಸ್ ವೀಕ್ನೆಸಸ್ನ ಅನಲೈಸ್ ಮಾಡ್ಕೋಬೇಕು. ಒಂದು ದಿನದಲ್ಲಿ ಹತ್ತು ಹದಿನೈದು ನಿಮಿಷ ನೀವು ಕೂತ್ರೆ ಸಾಕು, ನಿಮ್ಮ ಸ್ಟ್ರೆಂತ್ ವೀಕ್ನೆಸಸ್ ಅನಲೈಸ್ ಆಗುತ್ತೆ. ಇದಕ್ಕೆ ನಾವು ಯೋಗದಲ್ಲಿ ಧ್ಯಾನ ಅಂತ ಕರಿತೀವಿ.
ಬಹುಶಃ ಧ್ಯಾನದಲ್ಲಿ ಸಿಲ್ ಸಿಗದೇ ಇರುವಂತಹ ಸೊಲ್ಯೂಷನ್ ಇಲ್ಲವೇ ಇಲ್ಲ. ನನ್ನ ಲೈಫಲ್ಲಿ ನನಗೆ ಎಂತಹ ಪೇಯ್ನ್ಸ್, ಎಂತಹ ಕ್ರೈಸಿಸ್ ಬಂದ್ರೂ ಕೂಡ ಒಂದು ಹತ್ತು ಹದಿನೈದು ನಿಮಿಷ ಎಲ್ಲಾದರೂ ಒಂದು ಕಡೆ ಹೋಗಿ ಕೂತ್ಕೋತೀನಿ. ಒಂದು ಪ್ರಾಬ್ಲಮ್ ಗೊತ್ತಾಗುತ್ತೆ, ಪ್ರಾಬ್ಲಮಿನ ಎಫೆಕ್ಟ್ಸ್ ಗೊತ್ತಾಗುತ್ತೆ, ಅದಕ್ಕೆ ಸೊಲ್ಯೂಷನ್ಸ್ ಕೂಡ ಗೊತ್ತಾಗುತ್ತೆ. ಯೋಗನೇ ಮಾಡಬೇಕು ಅಂತಿಲ್ಲ, ಕಣ್ಣು ಮುಚ್ಕೊಂಡು ನಿಮ್ಮನ್ನು ನೀವು ಅನಲೈಸ್ ಮಾಡಿದ್ರೆ ಸಾಕು. ಒಂದು ಸಿಂಹಾವಲೋಕನದ ಥರ ಹಿಂದೆ ಏನಾಯಿತು, ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಸಾಕು, ನಿಮ್ಮ ಲೈಫ್ ಟರ್ನಿಂಗ್ ಪಾಯಿಂಟ್ಸ್ ತುಂಬ ಚೆನ್ನಾಗಿರುತ್ತೆ. ನೀವು ನೂರಾರು ಜನಕ್ಕೆ ಸ್ಫೂರ್ತಿ ತುಂಬುವವರಾಗಿ, ಹಾಗೆ ನಾವು ಮಾಡ್ತಾ ಇರುವಂತಹ ಈ ಎಪಿಸೋಡ್ ನೀವು ಸಹಕರಿಸ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಸ್ಫೂರ್ತಿ ಕೊಡ್ತಾ ಇದ್ದೀರಿ, ಸ್ಫೂರ್ತಿ ತಗೋತಾ ಇದ್ದೀರಿ. ನಿಮ್ಮ ಫೀಡ್ಬ್ಯಾಕ್ಸ್ ತುಂಬ ಚೆನ್ನಾಗಿದೆ. ನಿಮ್ಮ ಪ್ರತಿ ಫೀಡ್ಬ್ಯಾಕಲ್ಲಿ ಎಲ್ಲಾದರೂ ನೋವಿದ್ದರೆ, ಆ ಪ್ರಾಬ್ಲಮ್ಸ್ ಇದ್ದರೆ ಖಂಡಿತ ಆ ಪ್ರಾಬ್ಲಮ್ಸನ್ನು ಮುಂದಿನ ಎಪಿಸೋಡ್ಸಲ್ಲಿ ನಾವು ಅಡ್ರೆಸ್ ಮಾಡೇ ಮಾಡ್ತೀವಿ. Thank you ಹೇಳೋಕ್ಕೆ ಮುಂಚೆ ಮತ್ತೊಂದು ನಲವತ್ತೆಂಟು ದಿನಗಳ ಕಾಲ ಒಂದು back to health in forty eight days ಅಂತ ಒಂದು ಸೀರೀಸ್ ಮಾಡ್ತಾಯಿದ್ದೀವಿ. ದೈಹಿಕ ಆರೋಗ್ಯ ತುಂಬ ಇಂಪಾರ್ಟೆಂಟ್. ನಮ್ಮ ಗಾಡಿ ಎಷ್ಟು ಇಂಪಾರ್ಟೆಂಟ್ ಡ್ರೈವರಿನ ಜೊತೆ, ಹಾಗೆ ನಮ್ಮ ಬಾಡಿ ಅಷ್ಟೇ ಇಂಪಾರ್ಟೆಂಟ್. ಈ ಬಾಡಿಯನ್ನು ನಾವು ಚೆನ್ನಾಗಿ ಇಟ್ಕೊಂಡಷ್ಟು ಕೂಡ ನಮ್ಮ ಕ್ಯಾರೆಕ್ಟರ್ ಬೆಳೆಯುತ್ತೆ, ನಮ್ಮ ಮನಸ್ಸು ಬೆಳೆಯುತ್ತೆ. A sound mind in a sound body. ಹಾಗೆ ರಿವರ್ಸ್ ಕೂಡ, sound body in a sound mind ಕೂಡ ಆಗುತ್ತೆ. ಹಾಗೆ ನೀವೆಲ್ಲರೂ ನೋಡಿ ಈ ಎಪಿಸೋಡ್ಸ್ಗಳ ಮುಖಾಂತರ ನಿಮ್ಮ ನಿಮ್ಮ ಕ್ಯಾರೆಕ್ಟರ್ಗಳನ್ನು, ದೇಹವನ್ನು, ಮನಸ್ಸನ್ನು ತುಂಬ ಚೆನ್ನಾಗಿಟ್ಕೊಳ್ಳಿ. ನಿಮ್ಮ ನಿಮ್ಮ ಮನಸ್ಸು ಚೆನ್ನಾಗಿದೆ, ನಿಮ್ಮ ದೇಹ ಚೆನ್ನಾಗಿದೆ ಅಂದರೆ ನಿಮ್ಮ ಮನೆ ಚೆನ್ನಾಗಿರುತ್ತೆ. ನಿಮ್ಮ ಮನೆ ಚೆನ್ನಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ನಮ್ಮ ದೇಶ ಚೆನ್ನಾಗಿದ್ದರೆ ಸಾಕು. We are all one one good patriot ಅಂತ. Thank you.